ಇಂದಿನ ಒಂದು ಸಮಾಜ ವಿಜ್ಞಾನ ಅವಧಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮಕ್ಕಳ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಲ್ಲ? ಹಾಗಾದರೆ ಇಂದಿನ ತರಗತಿಗೆ ಎಲ್ಲರೂ ಕಾತ್ರದಿಂದ ಕಾಯ್ತಿದ್ದೀರಾ? ಬನ್ನಿ ನೋಡೋಣ. ಇಂದಿನ ಅವಧಿ ಸಮಾಜ ವಿಜ್ಞಾನ ವಿಷಯದ ಭೂಗೋಳ ವಿಷಯದಲ್ಲಿ ಏಳನೇ ತರಗತಿಯ ಆಸ್ಟ್ರೇಲಿಯಾ ಅತ್ಯಂತ ಸಮತಟ್ಟಾದ ಭೂಖಂಡ ಅನ್ನೋ ಒಂದು ವಿಷಯದ ಬಗ್ಗೆ ಸಂಕ್ಷಿಪ್ತವಾದ ವಿವರಗಳನ್ನು ತಿಳ್ಕೊಳ್ಳೋಣ ಮಕ್ಕಳ. ತಿಳ್ಕೊಳ್ಳೋಣವಾ? ಅದಕ್ಕೆ ಮುನ್ನ ನಿಮಗೆ ಈಗ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೇನೆ. ಆ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಕೊಡ್ತೀರಾ ಅಲ್ಲ ಮಕ್ಕಳ? ಹೋ, ಕೊಡ್ತೀವಿ ಅಂತ ಹೇಳ್ತಿದ್ದೀರಾ? ವೆರಿ ಗುಡ್ ಮಕ್ಕಳ. ಹಾಗಾದರೆ ನಿಮಗೆ ಈ ಒಂದು ಚಿತ್ರ ಕಾಣಿಸ್ತಿದೆಯಲ್ಲ, ಇದರಲ್ಲಿ ನಮ್ಮ ಒಂದು ಪ್ರಪಂಚದ ಚಿತ್ರ. ಈ ಪ್ರಪಂಚದಲ್ಲಿ ಒಟ್ಟು ಎಷ್ಟು ಖಂಡಗಳಿದಾವೆ ಮಕ್ಕಳ? ಯೋಚನೆ ಮಾಡ್ತಿದ್ದೀರಾ? ವೆರಿ ಗುಡ್, ನಿಮ್ಮ ಉತ್ತರ ಸರಿ ಇದೆ. ಚೆಕ್ ಮಾಡ್ಕೊಳ್ಳಿ ಸರಿ ಇದೆಯಾ ಅಂತ. ಪ್ರಪಂಚದಲ್ಲಿ ಒಟ್ಟು ಏಳು ಖಂಡಗಳಿವೆ. ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಯುರೋಪ್, ಆಫ್ರಿಕಾ, ಏಷ್ಯಾ ಮತ್ತು ಅಂಟಾರ್ಟಿಕಾ, ಆಸ್ಟ್ರೇಲಿಯಾ ಖಂಡ. ಹಾಗಾದರೆ ಇನ್ನೊಂದು ಪ್ರಶ್ನೆಗೆ ಉತ್ತರ ಹೇಳ್ತೀರಿ ಅಲ್ವಾ? ಇಲ್ಲಿ ನೋಡಿ, ಈ ಖಂಡಗಳಲ್ಲಿ ಅತ್ಯಂತ ದೊಡ್ಡದಾಗಿರೋ ಖಂಡ ಯಾವುದು? ವೆರಿ ಗುಡ್, ನಿಮ್ಮ ಉತ್ತರ ಸರಿ ಇದೆ. ಅತ್ಯಂತ ದೊಡ್ಡದಾಗಿರುವ ಖಂಡ ಏಷ್ಯಾ ಖಂಡ. ಕೊನೆಯದಾಗಿರುವಂಥ ಪ್ರಶ್ನೆ ಇಲ್ಲಿ ನೋಡಿ, ಈ ಒಂದು ಪ್ರಪಂಚದ ಭೂಪಟದಲ್ಲಿ ಅತ್ಯಂತ ಚಿಕ್ಕದಾಗಿರುವಂಥ ಖಂಡ ಯಾವುದು ಮಕ್ಕಳ? ವೆರಿ ಗುಡ್, ಬೇಗ ಉತ್ತರ ಹೇಳ್ಬಿಟ್ರು ನಮ್ಮ ಮಕ್ಕಳು, ತುಂಬ ಶಾರ್ಪು. ಸೊ ಪ್ರಪಂಚದಲ್ಲಿ ಅತಿ ಚಿಕ್ಕದಾಗಿರ್ತಕ್ಕಂಥ ಖಂಡ ಯಾವುದು ಅಂತ ಹೇಳಿದ್ರೆ ಆಸ್ಟ್ರೇಲಿಯಾ ಖಂಡ. ವೆರಿ ಗುಡ್. ಹಾಗಾದ್ರೆ ಮಕ್ಕಳ, ಈ ಆಸ್ಟ್ರೇಲಿಯಾ ಖಂಡದ ಬಗ್ಗೆ ನಿಮಗೆ ಏನು ವಿಚಾರ ಗೊತ್ತಿದೆ? ಅಂದರೆ ನಮ್ಮ ಸುತ್ತಮುತ್ತಲೂ ಇರುವ ಪರಿಸರದ ಒಂದು ಮಡಿಲು ನೋಡೋಕ್ಕೆ ಅತ್ಯದ್ಭುತವಾಗಿದೆ ಅಲ್ವಾ ಮಕ್ಕಳ? ಅದರಲ್ಲಿ ನಮ್ಮ ಆಸ್ಟ್ರೇಲಿಯಾದ ಬಗ್ಗೆ ಎಷ್ಟು ವಿಚಾರಗಳಿದೆ ಅಂದರೆ ತಿಳ್ಕೊಳ್ಳೋಕೆ ತುಂಬ ವಿಚಾರ ಇದೆ. ತಿಳ್ಕೊಳ್ಳೋಣವಾ ಮಕ್ಕಳ? ಹಾಗಾದರೆ ಬನ್ನಿ, ಈ ಅವಧಿಯಲ್ಲಿ ನಾವು ಯಾವ್ಯಾವ ವಿಷಯವನ್ನು ತಿಳ್ಕೊಳ್ಳೋಣ ಅಂತ ಹೇಳಿದ್ರೆ, ಮೊದಲಿಗೆ ಪ್ರಪಂಚದಲ್ಲಿ ಆಸ್ಟ್ರೇಲಿಯಾ ಖಂಡದ ಸ್ಥಾನ, ಎಲ್ಲಿ ಆ ಆಸ್ಟ್ರೇಲಿಯಾ ಖಂಡ ಇದೆ ಅನ್ನೋ ವಿಚಾರ ಮತ್ತು ಅದರ ಭೌಗೋಳಿಕ ಸನ್ನಿವೇಶಗಳನ್ನು ತಿಳಿದುಕೊಳ್ಳೋಣ. ಎರಡನೆಯದಾಗಿ ಆಸ್ಟ್ರೇಲಿಯಾದ ಮೇಲ್ಮೈ ಲಕ್ಷಣ, ನದಿ ವ್ಯವಸ್ಥೆ ಬಗ್ಗೆ ಅರ್ಥಕೊಳ್ಳೋಣ, ಹೇಗೆ ಇದೆ ಅಂತ ಹೇಳಿ ತಿಳ್ಕೊಳ್ಳೋಣ ಮಕ್ಕಳ. ಕಾತುರದಿಂದ ಕಾಯ್ತಿದ್ದೀರಾ? ಹಾಗಾದರೆ ಬನ್ನಿ. ಇಲ್ಲಿ ನೋಡಿ, ಖಂಡ ಮತ್ತು ದ್ವೀಪ ಇವೆರಡೂ ಪದಗಳು ನಿಮಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿರುವಂಥದ್ದು. ಹಾಗಾದರೆ ಖಂಡದ ಅರ್ಥ ಏನು ಅಂತ ಯೋಚನೆ ಮಾಡ್ಕೊಳ್ಳೋದೇ ಆದರೆ, ಪೃಥ್ವಿಯ ಮೇಲಿರುವ ಎಲ್ಲ ಭೂಮಿಯನ್ನ ಏನಾಗಿದೆ, ಖಂಡಗಳಾಗಿ ವಿಭಜಿಸಿದೆ. ಆ ವಿಭಜಿಸಿರುವಂಥ ಒಂದು ದೊಡ್ಡದಾದ ನಿರಂತರವಾದ ಭೂಮಿಯನ್ನ ನಾವು ಖಂಡ ಅಂತ ಹೇಳಿ ಕರಿಬೋದಾಗಿದೆ. ಹಾಗಾದರೆ ದ್ವೀಪ ಏನು?
ದ್ವೀಪ ಅಂದ್ರೇನು ಅಂದರೆ ಒಂದು ಭೂಪ್ರದೇಶ ಇರುತ್ತೆ. ಆ ಭೂಪ್ರದೇಶದಲ್ಲಿ ಸುತ್ತಲೂ ನೀರಿನಿಂದ ಕೂಡಿದ್ದು ಮಧ್ಯದಲ್ಲಿ ಭೂಮಿ ಇದ್ದು ಅಂಥ ಒಂದು ಭೂಪ್ರದೇಶಕ್ಕೆ ದ್ವೀಪ ಅಂತ ಹೇಳಿ ಕರೀತಾರೆ. ಈಗ ನಾವು ಕಲಿಯಕ್ಕೆ ಹೊರಟಿರುವಂಥ ಆಸ್ಟ್ರೇಲಿಯಾ ಖಂಡವೂ ಸಹ ಒಂದು ದ್ವೀಪವಾಗಿದೆ. ಅಂದರೆ ಮಧ್ಯದಲ್ಲಿ ಭೂಪ್ರದೇಶ ಇದ್ದು ಅದರ ಸುತ್ತಮುತ್ತಲೂ ನೀರಿನಿಂದ ಕೂಡಿದೆ. ಹಾಗಾದರೆ ನಮ್ಮ ಆಸ್ಟ್ರೇಲಿಯಾ ಒಂದು ಏನು ಮಕ್ಕಳ? ದ್ವೀಪ. Very good. ಹಾಗಾದರೆ ಈ ದ್ವೀಪ ನಮಗೆ ಹೇಗೆ ಗೋಚರಿಸುತ್ತು ಅಂತ ಯೋಚನೆ ಮಾಡ್ಕೊತಿದ್ದೀರಾ? ಹಾಂ, ನಮ್ಮ ಪರಿಶೋಧಕರಿದ್ದಾರಲ್ವಾ, ಈ ಪರಿಶೋಧಕರು ಏನು ಮಾಡಿದ್ರು, ಒಂದೊಂದೇ ಒಂದೊಂದೇ ಪ್ರದೇಶಗಳನ್ನು ಅನ್ವೇಷಿಸ್ತಾ ಅನ್ವೇಷಿಸ್ತಾ ಈ ಪರಿಶೋಧಕರು ಮೊದಲು ಉತ್ತರಾರ್ಧಗೋಳದಲ್ಲಿ ಹಲವಾರು ಖಂಡಗಳನ್ನು ಅನ್ವೇಷಿಸಿದ್ರು. ಆ ಅನ್ವೇಷಿಸಿದ ನಂತರ ಏನು ಮಾಡಿದ್ರು, ದಕ್ಷಿಣದಲ್ಲೂ ಸಹ ಹಲವಾರು ಸ್ಥಳಗಳಿದೆ ಅಂತ ಹೇಳಿ ಕಂಡುಹಿಡಿಯಲಿಕ್ಕೆ ಪ್ರಾರಂಭ ಮಾಡಿದ್ರು ಮಕ್ಕಳ. ಹಾಗೆಯೇ ಅನ್ವೇಷಿಸಲು ಹೊರಟಂತಹ ಈ ಪರಿಶೋಧಕರು ತಮ್ಮ ಹಡಗುಗಳ ಸಹಾಯದಿಂದ ದಕ್ಷಿಣದಲ್ಲಿರುವ ಸ್ಥಳಗಳಲ್ಲಿ ಯಾವ್ದ್ಯಾವ್ದಿದೆ ಅಂತ ಹೇಳಿ ಹುಡುಕ್ತಾ ಹುಡುಕ್ತಾ ಸಂಶೋಧನೆಯನ್ನ ಕೈಗೊಂಡ್ರು. ಹಾಗೆ ಹುಡುಕಾಟ ಮಾಡುವಾಗ ನಮ್ಮ ಒಂದು ಪರಿಶೋಧಕರಲ್ಲಿ ಒಬ್ಬರಾದ ವಿಲನ್ ಸಾಂಗ್ ಜೂನ್ ಒಂದರಲ್ಲಿ ಭೂಭಾಗವನ್ನು ಸಾಮಾನ್ಯ ಶಕ ಸಾವಿರದ ಆರುನೂರ ಆರರಲ್ಲಿ ಈ ಜಾಗಕ್ಕೆ ತಲುಪ್ತಾರೆ. ಹಾಗಾದ್ರೆ ಆ ಪ್ರದೇಶಕ್ಕೆ ಏನಂತ ಹೆಸರು ಕೊಡೋದು ಅಂತ ಯೋಚನೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಆ ಭೂಭಾಗವನ್ನ ಆಸ್ಟ್ರೇಲಿಯಾ ಅಂತ ಹೇಳಿ ಕರೀತಾರೆ. ಸೊ ಹಾಗಾದ್ರೆ ಈ ಒಂದು ಆಸ್ಟ್ರೇಲಿಯಾನ ಕಂಡುಹಿಡಿದಂತಹ ಪರಿಶೋಧಕರು ಯಾರಾಗಿದ್ರು ಅಂತ ಹೇಳಿದ್ರೆ ವಿಲೆನ್ ಸಾಂಗ್ ಎನ್ನುವರು. ಇಲ್ಲಿ ನೋಡಿ, ಈ ನಮ್ಮ ಪ್ರಪಂಚದ ಒಂದು ಗ್ಲೋಬ್ನ ಮಾದರಿ ನಿಮ್ಮ ಒಂದು ಟಿ ವಿ ಪರದೆ ಮೇಲೆ ಕಾಣಿಸ್ತಿದೆ. ಆ ಒಂದು ಮಾದರಿಯಲ್ಲಿ ಮಧ್ಯಭಾಗದಲ್ಲಿ ಆರೆಂಜ್ ಕಲರ್ ಬಣ್ಣದಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಆಸ್ಟ್ರೇಲಿಯಾ ಖಂಡ. ಈ ಆಸ್ಟ್ರೇಲಿಯಾ ಖಂಡವನ್ನ ಗುರುತು ಮಾಡುವಾಗ ಎಲ್ಲಿ ಗುರುತಿಸ್ಬೋದು ಅಂತ ಹೇಳ್ಕೊಳ್ಳೋದಾದ್ರೆ, ಆಸ್ಟ್ರೇಲಿಯಾವು ದಕ್ಷಿಣ ಮತ್ತು ಪೂರ್ವಾರ್ಧ ಗೋಳದಲ್ಲಿದೆ. ನಮ್ಮ ಒಟ್ಟಾರೆ ಒಂದು ಭೂಮಿಯನ್ನ ಕಾಲ್ಪನಿಕ ರೇಖೆಗಳಾದಂತಹ ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ನಾವು ಉಪಯೋಗಿಸ್ತೀವಿ. ಯಾಕೆ ಅಂದರೆ ಯಾವುದೇ ಒಂದು ಜಾಗ ಅಥವಾ ಯಾವುದೇ ಒಂದು ಸ್ಥಳವನ್ನು ಎಲ್ಲಿದೆ ಅಂತ ಹೇಳಿ ಗುರುತಿಸ್ಕೊಳ್ಬೇಕಾದ್ರೆ ನಮಗೆ ಈ ಅಕ್ಷಾಂಶ ಆಗಿರಲಿ ರೇಖಾಂಶ ಆಗಿರಲಿ ನಮಗೆ ತುಂಬ ಸಹಾಯವನ್ನು ನೀಡುತ್ತೆ. ಸೊ ಹಾಗೆ ಆ ಒಂದು ಮಾದರಿ ನೋಡಿದಾಗ ನಮ್ಮ ಆಸ್ಟ್ರೇಲಿಯಾ ದಕ್ಷಿಣ ಗೋಳಾರ್ಧದ ಪೂರ್ವಾರ್ಧ ಗೋಳಾರ್ಧದಲ್ಲಿ ಇದೆ ಅಂತ ಹೇಳಿ ನಾವು ತಿಳ್ಕೊಳ್ಬೋದಾಗಿದೆ. ಹಾಗಾದರೆ ಮಕ್ಕಳ, ಇಲ್ಲಿ ಕಾಣ್ತಿದೆಯಲ್ವಾ ನಿಮಗೆ ಈ ಆಸ್ಟ್ರೇಲಿಯಾ ಖಂಡ, ಇದು ಹೇಗೆ ನಾವು ಅದರ ಜಾಗವನ್ನು ತಿಳ್ಕೊಳ್ಳೋದು ಅಂತ ಹೇಳಿದ್ರೆ, ಈಗಷ್ಟೇ ನಾನು ಹೇಳಿದೆ ಅಲ್ವಾ ಮಕ್ಕಳ, ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಸಹಾಯ ಮಾಡ್ತವೆ ಅಂತ. ಹಾಗೆ ಈ ಆಸ್ಟ್ರೇಲಿಯಾ ಖಂಡ ಹತ್ತು ಪಾಯಿಂಟ್ ನಾಲ್ಕು ಐದು ಡಿಗ್ರಿ ದಕ್ಷಿಣದಿಂದ ನಲವತ್ತ್ಮೂರು ಪಾಯಿಂಟ್ ಮೂರು ಒಂಬತ್ತು ಡಿಗ್ರಿ ದಕ್ಷಿಣ ಅಕ್ಷಾಂಶದವರೆಗೂ ಹಬ್ಬಿದೆ. ಹಾಗೆಯೇ ನೂರ ಹದಿಮೂರು ಪಾಯಿಂಟ್ ಒಂಬತ್ತು ಡಿಗ್ರಿ ಪೂರ್ವದಿಂದ ನೂರ ಐವತ್ತ್ಮೂರು ಪಾಯಿಂಟ್ ಮೂರು ಒಂಬತ್ತು ಡಿಗ್ರಿ ಪೂರ್ವ ರೇಖಾಂಶಗಳ ನಡುವೆ ವಿಸ್ತರಿಸಿದೆ. ನೋಡಿ, ನಿಮಗೆ ಆ ಚಿತ್ರದಲ್ಲಿ ಕಾಣಿಸ್ತಿದೆ ಅಲ್ವಾ, ಆ ಮಧ್ಯಭಾಗದಲ್ಲಿ ಗ್ರೀನ್ ಇದೆ. ಆ ರೇಖಾಂಶಗಳು ರೇಖಾಂಶಗಳು ಅಂತ ಹೇಳಿದ್ರೆ ಉತ್ತರದಿಂದ ದಕ್ಷಿಣವಾಗಿ ಎಳೆದಿರ್ತಕ್ಕಂಥ ಕಾಲ್ಪನಿಕ ರೇಖೆಗಳಾಗಿದ್ದು, ಅಕ್ಷಾಂಶಗಳು ಅಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಂಥ ಕಾಲ್ಪನಿಕ ರೇಖೆಗಳಾಗಿರುತ್ತೆ. ಈ ಒಂದು ರೇಖಾಂಶದ ಸಹಾಯದಿಂದ ಆಸ್ಟ್ರೇಲಿಯಾದ ಒಂದು ಸ್ಥಾನವನ್ನು ನಾವು ಗುರುತಿಸ್ಬೋದಾಗಿದೆ. ಹೀಗೇನೆ ಗುರುತಿಸ್ಕೊಳ್ಳುವಾಗ ನಮ್ಮ ಆಸ್ಟ್ರೇಲಿಯಾ ಖಂಡದ ಮಧ್ಯಭಾಗದಲ್ಲಿ ಒಂದು ವೃತ್ತ ಹಾದು ಹೋಗಿದೆ. ಅದೇನಂತ ಕರಿತೀವಿ ಅಂತ ಹೇಳಿದ್ರೆ ಇದೇ ಮಕರ ಸಂಕ್ರಾಂತಿ ವೃತ್ತ. ಪ್ರಮುಖವಾದ ಐದು ಅಕ್ಷಾಂಶಗಳಲ್ಲಿ ಆಸ್ಟ್ರೇಲಿಯಾ ಮಧ್ಯಭಾಗದಲ್ಲಿ ಹಾದು ಹೋಗಿರ್ತಕ್ಕಂಥ ವೃತ್ತ ಮಕರ ಸಂಕ್ರಾಂತಿ ವೃತ್ತ. ಹಾಗೆ ನೋಡ್ಕೊಳ್ತಾ ಹೋಗೋದಾದ್ರೆ ಈ ಒಂದು ಆಸ್ಟ್ರೇಲಿಯಾ ಏನಾಗಿದೆ ಅಂತ ಹೇಳಿದ್ರೆ ವಿಸ್ತೀರ್ಣದಲ್ಲಾಗಿರಲಿ ಅಥವಾ ಜನಸಂಖ್ಯೆಗಳಲ್ಲಾಗಿರಲಿ ತುಂಬ ಚಿಕ್ಕದಾಗಿರ್ತಕ್ಕಂಥ ಒಂದು ಖಂಡ ಅಂತ ಹೇಳಿ ನಾವು ಗುರುತಿಸ್ಬೋದಾಗಿದೆ ಅಲ್ವಾ ಮಕ್ಕಳ? ಸೊ ಈ ಆಸ್ಟ್ರೇಲಿಯಾ ಖಂಡ ವಿಸ್ತೀರ್ಣದಲ್ಲೂ ಅಷ್ಟೇ, ಜನಸಂಖ್ಯೆಯಲ್ಲೂ ಅಷ್ಟೇ ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ಖಂಡ. ಹಾಗೇನೆ ಈ ಆಸ್ಟ್ರೇಲಿಯಾದ ಕೆಳಭಾಗದಲ್ಲಿ ಒಂದು ತಾಸ್ಮೇನಿಯಾ ದ್ವೀಪ ಇದೆ ನೋಡಿ, ಅಲ್ಲಿ ಕಾಣಿಸ್ತಿದೆ ಅಲ್ವಾ ಆ ಚಿಕ್ಕದಾಗಿರ್ತಕ್ಕಂಥ ಒಂದು ದ್ವೀಪ. ಆ ದ್ವೀಪನೂ ಸೇರ್ಕೊಂಡಂತೆ ಈ ಒಟ್ಟಾರೆ ಆಸ್ಟ್ರೇಲಿಯಾವು ಎಪ್ಪತ್ತಾರು ಪಾಯಿಂಟ್ ಎಂಟು ಎರಡು ಲಕ್ಷ ಚದರ ಕಿಲೋಮೀಟರ್ ಒಂದು ವಿಸ್ತೀರ್ಣವನ್ನು ಹೊಂದಿದೆ. ಹಾಗೆ ಹೊಂದಿರ್ತಕ್ಕಂಥ ಈ ಆಸ್ಟ್ರೇಲಿಯಾವನ್ನು ನಮ್ಮ ಭಾರತಕ್ಕೆ ಹೋಲಿಸ್ಕೊಂಡಾಗ ಈ ಆಸ್ಟ್ರೇಲಿಯಾವು ಭಾರತಕ್ಕಿನ್ನ ಎರಡು ಪಟ್ಟು ದೊಡ್ಡದು ಅಂತ ಹೇಳಿ ಕರಿಬೋದಾಗಿದೆ. ನೋಡಿ, ನಿಮಗೆ ಆ ಗ್ರೀನ್ ಕಲರ್ ಚಿತ್ರದಲ್ಲಿ ಕಾಣ್ತಿದೆ ನಮ್ಮ ಭಾರತ, ಹಾಗೆ ಆಸ್ಟ್ರೇಲಿಯಾ ಆರೆಂಜ್ ಕಲರಲ್ಲಿ ಕಾಣ್ತಿದೆ. ಅದೆರಡು ಹೋಲಿಸ್ಕೊಂಡಾಗ ನಮ್ಮ ಭಾರತಕ್ಕಿನ್ನ ಆಸ್ಟ್ರೇಲಿಯಾ ಎರಡು ಪಟ್ಟು ದೊಡ್ಡದಿದೆ. ಹಾಗೇನೆ ಪ್ರಪಂಚದ ಏಳನೇ ಭೂಖಂಡವಾಗಿರುವ ಇದು ದಕ್ಷಿಣೋತ್ತರವಾಗಿ ಮೂರು ಸಾವಿರದ ಒಂಬೈನೂರ ನಲವತ್ತು ಕಿಲೋಮೀಟರ್ ಉದ್ದ ಮತ್ತು ಪೂರ್ವ ಪಶ್ಚಿಮವಾಗಿ ನಾಲ್ಕು ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟರ್ ಅಗಲವಾಗಿದೆ. ಅರ್ಥ ಆಯ್ತಾ? ಹಾಗೇನೆ ಇದರ ಒಂದು ಸಮುದ್ರ ತೀರದ ಉದ್ದ ಹತ್ತೊಂಬತ್ತು ಸಾವಿರದ ಮುನ್ನೂರ ಹತ್ತು ಕಿಲೋಮೀಟರ್ ಸಮುದ್ರ ತೀರದಿಂದ ಇದು ಒಂದು ಕೂಡಿದೆ. ಹೀಗೇನೆ ಈ ಒಂದು ಆಸ್ಟ್ರೇಲಿಯಾ ಖಂಡವು ಹಲವಾರು ಸಾಗರ ಸಮುದ್ರಗಳಿಂದ ಸುತ್ತುವರೆದಿದೆ. ನಾನು ನಿಮಗೆ ಮೊದಲೇ ಹೇಳ್ದಂಗೆ ದ್ವೀಪ, ಆಸ್ಟ್ರೇಲಿಯಾ ಅನ್ನೋದು ಒಂದು ದ್ವೀಪ. ಆ ದ್ವೀಪವನ್ನು ಸುತ್ತಿರುವಂತಹ ಎರಡು ಮಹಾಸಾಗರಗಳು ಯಾವುದಪ್ಪ ಅಂತ ಹೇಳಿದರೆ, ಒಂದು ಹಿಂದೂ ಮಹಾಸಾಗರ, ಇನ್ನೊಂದು ಪೆಸಿಫಿಕ್ ಸಾಗರ.
ಓಕೆನಾ ಮಕ್ಕಳ? ಹಾಗೇನೆ ಈ ಒಂದು ಆಸ್ಟ್ರೇಲಿಯಾವು ಹಲವಾರು ಸಮುದ್ರಗಳಿಂದ ಏನಾಗಿದೆ, ಸುತ್ತುವರೆದಿದೆ. ಎಲ್ಲ ಪ್ರಮುಖಾಂಶಗಳನ್ನು ನಿಮ್ಮ ಪುಸ್ತಕದಲ್ಲಿ ನೋಟ್ ಮಾಡ್ಕೊಳ್ತಿದ್ದೀರಾ ಅಲ್ವಾ ಮಕ್ಕಳ? ನೀವು ನೋಟ್ ಮಾಡ್ಕೊಳ್ತಿದ್ದೀರಾ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಸೊ ಹೀಗೆ ಆಸ್ಟ್ರೇಲಿಯಾ ಸುತ್ತಲೂ ಸುತ್ತುವರೆದಿರುವಂತಹ ಸಮುದ್ರಗಳು ಯಾವುದಪ್ಪ ಅಂತ ಹೇಳಿದ್ರೆ ಇಲ್ಲಿ ಒಂದೊಂದಾಗಿ ನೋಡ್ಕೊಳ್ಳೋಣ. ನೋಡಿ, ರೆಡ್ಡು ಆರೋ ಮಾರ್ಕಲ್ಲಿ ಕಾಣಿಸ್ತಿದೆ ತೈಮರ್ ಮತ್ತು ಆರಾಪುರ್ ಸಮುದ್ರಗಳು ಆಸ್ಟ್ರೇಲಿಯಾದ ವಾಯುವ್ಯ ದಿಕ್ಕಿನಲ್ಲಿದೆ. ಹಾಗೇನೆ ಈ ಟೊರಸ್ ಜಲಸಂಧಿ ಮತ್ತು ಕೊರಲ್ ಸಮುದ್ರಗಳು, ಕೊರಲ್ ಸಮುದ್ರನೂ ಸಹ ಕಾಣ್ತಿದೆಯಲ್ಲ, ಇದು ಈಶಾನ್ಯ ದಿಕ್ಕಿನಲ್ಲಿ ನಾವು ನೋಡಬಹುದಾಗಿದೆ. ಹಾಗನೇ ತಾಸ್ಮನ್ ಸಮುದ್ರವು ಆಸ್ಟ್ರೇಲಿಯಾದ ಆಗ್ನೇಯ ದಿಕ್ಕಿನಲ್ಲಿದೆ. ಹಾಗೇನೆ ಗ್ರೇಟ್ ಆಸ್ಟ್ರೇಲಿಯಾ ಬೈಟ್ ಆಸ್ಟ್ರೇಲಿಯಾದ ದಕ್ಷಿಣದಲ್ಲಿದೆ. ಹೀಗೆ ಆಸ್ಟ್ರೇಲಿಯಾವು ತೈಮರ್ ಸಮುದ್ರ, ಆರಾಪುರ್ ಸಮುದ್ರ, ಕೊರಲ್ ಸಮುದ್ರ, ತಾಸ್ಮಾನ್ ಸಮುದ್ರ, ಗ್ರೇಟ್ ಆಸ್ಟ್ರೇಲಿಯಾ ಬೈಟ್ ಸಮುದ್ರ ಅನ್ನೋ ಸಮುದ್ರಗಳಿಂದ ಸುತ್ತುವರೆದಿದೆ. ಹಿಂದೂ ಮಹಾಸಾಗರ, ಪೆಸಿಫಿಕ್ ಸಾಗರ, ಹಾಗೆ ಇಷ್ಟು ಸಮುದ್ರಗಳಿಂದ ಸುತ್ತುವರೆದಿದೆ. ಹಾಗಾದರೆ ಸಮುದ್ರ ಮತ್ತು ಸಾಗರದ ನಡುವೆ ಇರುವ ವ್ಯತ್ಯಾಸ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅಲ್ಲ ಮಕ್ಕಳ? ಹಾಂ, ವೆರಿ ಗುಡ್. ಸಾಗರ ಅಂದರೆ ಕಣ್ಣು ದುಲಕ್ಕೂ ಕಾಣುವ ಅಷ್ಟು ದೊಡ್ಡದಾಗಿರೋ ಒಂದು ಸಾಗರ. ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಭಾಗಗಳಾಗಿ ವಿಭಜಿಸಿರುವುದನ್ನು ನಾವು ಸಮುದ್ರ ಅಂತ ಹೇಳಿ ನಾವು ಕರಿತೀವಿ. ಹಾಗಾದರೆ ಮಕ್ಕಳ, ನಿಮಗೊಂದು ಪ್ರಶ್ನೆ, ನೀವು ಉತ್ತರ ಹೇಳಬೇಕಾಗಿತ್ತು. ಆಸ್ಟ್ರೇಲಿಯಾ ಭೂಮಿಯ ಮೇಲಿನ ಅತ್ಯಂತ ಸಮತಟ್ಟಾದ ಭೂಖಂಡ ಅಂತ ಹೇಳಿ ಕರಿತೀವಿ ಅಲ್ವಾ? ಯಾಕೆ ಆ ಥರ ಕರಿತೀವಿ? ಯೋಚನೆ ಮಾಡಿ. ಮಾಡ್ತಾ ಇದ್ದೀರಾ? Very good. Okay, ಉತ್ತರ ನೋಡಿ, ನಿಮ್ಮ ಉತ್ತರ ಸರಿ ಇದೆಯಾ ಅಂತ ಹೇಳಿ ಕರೆಕ್ಟ್ ಮಾಡ್ಕೊಳ್ಳಿ. ಇದರ ಒಟ್ಟು ವಿಸ್ತೀರ್ಣ ಇದೆಯಲ್ವಾ ಆಸ್ಟ್ರೇಲಿಯಾದಲ್ಲಿ, ಅದರಲ್ಲಿ ತೊಂಬತ್ನಾಲ್ಕು ಪರ್ಸೆಂಟ್ ಭಾಗವು ಸಮುದ್ರ ಮಟ್ಟ ಆರುನೂರು ಮೀಟರ್ಗಿಂತ ತಗ್ಗಿನಲ್ಲಿದ್ದು ಅದು ಸಮತಟ್ಟಾಗಿದೆ. ಸಮುದ್ರ ಮಟ್ಟಕ್ಕಿಂತ ತಗ್ಗಿನಲ್ಲಿದ್ದು ಅದು ಸಮತಟ್ಟಾಗಿದೆ. ಹಾಗಾಗಿ ನಮ್ಮ ಆಸ್ಟ್ರೇಲಿಯಾವನ್ನ ಭೂಮಿಯ ಮೇಲಿನ ಸಮತಟ್ಟಾದ ಭೂಖಂಡ ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡಿ ಮಕ್ಕಳ, ಹಾಗೇನೆ ಈ ಆಸ್ಟ್ರೇಲಿಯಾದ ಕೆಲವು ಭಾಗಗಳಲ್ಲಿ ಮಳೆ ಇಲ್ಲದೆ ಹೆಚ್ಚಾಗಿ ಒಣ ಮತ್ತು ಶುಷ್ಕ ಹವೆಯಿಂದ ಕೂಡಿದ್ರಿಂದ ಈ ಒಂದು ಭೂಖಂಡವನ್ನ ಮರುಭೂಮಿ ಭೂಖಂಡ ಅಂತ ಹೇಳಿನೂ ಸಹ ಕರಿತೀವಿ ಮಕ್ಕಳ.